ಜಯ ಜಿನೇಂದ್ರ, ಇಂದು ನಾವು ರಾತ್ರಿ ಭೋಜನ ತ್ಯಾಗದ ಮಹತ್ವವನ್ನು ತಿಳಿದುಕೊಳ್ಳೋಣ.
ಅಜ್ಜ, ನಾವೇಕೆ ನಮ್ಮ ಇತರ ಸ್ನೇಹಿತರ ರೀತಿ ಕತ್ತಲಾದ ಮೇಲೆ ಊಟ ಮಾಡಬಾರದು?
ಇದಕ್ಕೆ ರಾತ್ರಿ ಭೋಜನ ತ್ಯಾಗ ಎನ್ನುತ್ತಾರೆ. ಇದರಿಂದ ಸೂಕ್ಷ್ಮ ಜೀವಿಗಳ ರಕ್ಷಣೆಯ ಜೊತೆ ನಮ್ಮ ದೇಹದ ಆರೋಗ್ಯವನ್ನು ರಕ್ಷಿಸಬಹುದು. ಸೂರ್ಯಾಸ್ತದ ನಂತರ ಕಣ್ಣಿಗೆ ಕಾಣದ ಸೂಕ್ಷ್ಮ ಜೀವಿಗಳು ಸಕ್ರಿಯಗೊಳ್ಳುತ್ತವೆ. ಇವು ಆಹಾರದಲ್ಲಿ ಸಹ ಉತ್ಪತ್ತಿಯಾಗಿ ಒಂದು ವೇಳೆ ನಾವು ಈ ಆಹಾರವನ್ನು ಸೇವಿಸಿದರೆ ಅಸಂಖ್ಯಾತ ಜೀವಿಗಳ ಘಾತ ಮಾಡುತ್ತೇವೆ ಮತ್ತು ಇದರಿಂದ ಪಾಪ ಬಂಧನವಾಗುತ್ತದೆ. ಇದಲ್ಲದೆ ಸೂರ್ಯಾಸ್ತದ ನಂತರ ನಮ್ಮ ಉದರದಲ್ಲಿ ಜೀರ್ಣ ಪ್ರಕ್ರಿಯೆ ದುರ್ಬಲವಾಗುತ್ತದೆ. ರಾತ್ರಿಯ ಹೊತ್ತು ತಿನ್ನುವುದರಿಂದ ದೇಹದಲ್ಲಿ ವಿಷಾಣುಗಳು ಉತ್ಪನ್ನವಾಗುತ್ತವೆ. ರಾತ್ರಿಯ ಸಮಯ ದೇಹಕ್ಕೆ ನೈಸರ್ಗಿಕವಾಗಿ ವಿಶ್ರಾಂತಿ ಮಾಡುವ ಸಮಯ. ಈ ಸಮಯದಲ್ಲಿ ನಾವು ಊಟ ಮಾಡಿ ಮಲಗಿದಾಗ ನಮ್ಮ ದೇಹದ ಎಲ್ಲ ಅಂಗಗಳು ವಿಶ್ರಾಂತಿಯಲ್ಲಿರುತ್ತವೆ, ಕೇವಲ ಹೊಟ್ಟೆಯನ್ನು ಹೊರತುಪಡಿಸಿ. ಈ ಅಹಿಂಸಾ ಪಾಲನೆಯನ್ನು ಬಹಳ ಪುರಾತನ ಕಾಲದಿಂದಲೂ ನಮ್ಮ ದಿಗಂಬರ ಮುನಿಗಳು ಉಪದೇಶಿಸುತ್ತಾ ಬಂದಿದ್ದಾರೆ. ಭಗವಾನ್ ಶ್ರೀ ಮಹಾವೀರರು ಸಹ 2500 ವರ್ಷಗಳ ಹಿಂದೆಯೇ ಇದನ್ನು ತಮ್ಮ ವಾಣಿಯಲ್ಲಿ ಬೋಧಿಸಿದ್ದಾರೆ. ನಾವು ಭಗವಾನ್ ಮಹಾವೀರರ ಸಂದೇಶವನ್ನು ಪಾಲಿಸಬೇಕಲ್ಲವೇ?
ऐसी आपने उत्कृष्ट पर्याय प्राप्त कर ली, ये तो आपने पुण्य से कर ली। अब आप फिर से वही काम करने लग गए। क्या मजा तो महाराज रात में ही खाने में आता है, मजा तो महाराज होटल का खाने में ही आता है, मजा तो महाराज जो अभक्ष्य है जिसमें जीव जंतु पड़े हों वो ही चाटने में आता है। तो फिर आप अब क्या करने लगे? बड़े होने के बाद, पुण्यात्मा होने के बाद में अब आप पुण्य की अहंकार में आ गए। मैं तो पुण्यात्मा हूं, अब मुझे क्या करना है, मुझे कौन रोक सकता है, मेरे पास पैसा भी है, मेरे पास फ्रीडम भी है, मेरे पास सब कुछ है, कौन मुझे रोकेगा, तुम कौन होते हो मुझे रोकने वाले। तो ये क्या हो गया, ये पुण्य का अहम आ गया। अगर ये पुण्य का अहम आया और फिर आपने कुछ
ಓಹೋ, ಹಾಗಾದರೆ ನಾವು ರಾತ್ರಿ ಭೋಜನ ತ್ಯಾಗ ಮಾಡುವುದರಿಂದ ನಮಗೂ ಮತ್ತು ಪರಜೀವಿಗಳಿಗೂ ಉಪಕಾರ ಮಾಡಿದಂತೆ ಅಲ್ಲವೇ?
ಜಯ ಜಿನೇಂದ್ರ, ತಮ್ಮ ಅಮೂಲ್ಯವಾದ ಸಮಯಕ್ಕೆ ಧನ್ಯವಾದಗಳು.